ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೇವೆ 2009ನೇ ಮಾಡಲ್ Bolero Maxx Maxitruck ಗಾಡಿಯನ್ನು. ಪವರ್ಫುಲ್ ಇಂಜಿನ್, ಡಿ ಐ ಇಂಜಿನ್ ಗಾಡಿಯಾಗಿದೆ, 4 ಗೇರ್ ಗಾಡಿಯಾಗಿದೆ. ಗಾಡಿ ಚೆನ್ನಾಗಿದೆ, ಬಾಡಿ ಚೆನ್ನಾಗಿದೆ, ಇಂಜಿನ್ ಸೂಪರ್ ಆಗಿದೆ ಅಂತ ತಿಳಿಸಿರ್ತಾರೆ. ಎಲ್ಲ ರೀತಿ ಆಯಿಲ್ ಸರ್ವಿಸ್ ಆಗಿರ್ತದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. Engine oil, brake oil, housing oil ಎಲ್ಲ ಹೊಸದು ಹಾಕ್ಸಿದ್ದೀವಿ ಅಂತ ತಿಳಿಸಿರ್ತಾರೆ. ಉತ್ತಮ ಗುಣಮಟ್ಟದ, ರನ್ನಿಂಗ್ ಕಂಡೀಷನ್ ಸೂಪರ್ ಆಗಿರೋ ಗಾಡಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. 4 ಟೈರ್ ಫ್ರೆಶ್ ಉಂಟು, stepney, jack, wheel spanner, music system ಎಲ್ಲ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಡಿ ಇಂಜಿನ್ ಗಾಡಿ ಇದೆ ನೋಡಿ ನೋಡಿ ಮಹನೀಯರೇ. FC ಮತ್ತು ಇನ್ಶೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀವಿ ಅಂತ ತಿಳಿಸಿರ್ತಾರೆ. ಮಾಲೀಕರ ನಂಬರ್ನ ಡೈರೆಕ್ಟ್ ಡಿಸ್ಕ್ರಿಪ್ಷನ್ ಬಿಡ್ತಾ ಇದ್ದೀವಿ. ಗುಡ್ಡ ಬೆಟ್ಟ ಏನಿದ್ರು ಎಳ್ಕೊಂಡು ಹೋಗ್ಬಿಡುತ್ತೆ. 4 gear power 4 gear engine, D engine ಆಗಿದೆ, 4 ಗೇರ್ ಆಗಿದೆ ಗಾಡಿ. ಮಹನೀಯರೇ, ಮಾಲೀಕರ ನಂಬರ್ನ ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಬಿಡ್ತಾ ಇದ್ದೀವಿ. ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವ್ಯವಹಾರ ಮಾಡ್ಕೊಂಡು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಗಾಡಿ ಬಂದ್ಬಿಟ್ಟು ಶಿವಮೊಗ್ಗದಲ್ಲಿದೆ. ಯಾರು ಏಜೆಂಟ್ರು ಯಾರು ಏನಿಲ್ಲ, ಡೈರೆಕ್ಟ್ ಮಾಲೀಕರ ಜೊತೆ ಮಾತಾಡ್ಕೊಂಡ್ಬಿಟ್ಟು ಗಾಡಿ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.